ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಜ್ಯ ಕಾಂಗ್ರೆಸ್ಗೆ ಸಂಬಂಧಪಟ್ಟಂತೆ ಡೆಲ್ಲಿಯಲ್ಲಿ ಡೆವಲಪ್ಮೆಂಟ್ ಜೋರಾಗಿದೆ. ಕೊನೆಗೂ ಈ ಬಣಜಗಳ ಜಟಾಪಟಿಗೆ ಫುಲ್ ಸ್ಟಾಪ್ ಹಾಕಲೇಬೇಕು ಅಂತ ನಿರ್ಧಾರ ಮಾಡಿರುವಂಥ ಹೈಕಮಾಂಡ್ ಒಂದು ಹೆಜ್ಜೆ ಮುಂದಿಟ್ಟಿದ್ದು, ಈ ಹೊತ್ತಲ್ಲಿ ರಾಜ್ಯ ಕೈಪಾಳ್ಯದಲ್ಲಿ ಕಾರ್ಯಾಚರಣೆ ಹೇಗಿದೆ, ಇಂಟ್ರೆಸ್ಟಿಂಗ್ ರಿಪೋರ್ಟ್ ಒಂದನ್ನು ನಿಮ್ಮ ಮುಂದೆ ಇಡ್ತಾ ಇದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಬೆಳ್ಳಂ ಬೆಳಗ್ಗೆ dkshivakumar ಅವರ ನಿವಾಸದಲ್ಲಿ ಚಟುವಟಿಕೆ ಜೋರಾಗಿರೋದು. ಆ ಕಡೆ eshwar khandre ಅವರ ಪುತ್ರ ಸಾಗರ್ ಖಂಡ್ರೆ ಅವರು ಬರ್ತಾರೆ, ಮುನಿಯಪ್ಪನವರು ಬರ್ತಾರೆ, ಬೇರೆ ಬೇರೆ ಪ್ರಮುಖ ನಾಯಕರೆಲ್ಲ ದೌಡಾಯಿಸ್ತಿದ್ದಾರೆ. ಸಿದ್ದರಾಮಯ್ಯನವರು, dkshivakumar ಅವರು ಇಬ್ಬರು ಡೆಲ್ಲಿಗೆ ಹೋಗ್ತಿರೋದು. ಹೈಕಮಾಂಡ್ ನಾಯಕರ ಜೊತೆ ಸಿದ್ದರಾಮಯ್ಯನವರು ಸಪ್ರೇಟ್ ಆಗಿ ಬಹಳಷ್ಟು ವಿಚಾರಗಳನ್ನು ಮಾತಾಡ್ಕೊಂಡು ಬರಲಿದ್ದಾರೆ. ಅದು ಕೂಡ ಫಿಕ್ಸ್ ಆಗಿದೆ. ಈಗ ಈ ಹೊತ್ತಲ್ಲಿ dkshivakumar ಅವರ ನಿವಾಸಕ್ಕೆ ದೌಡಾಯಿಸ್ತಿರುವಂಥದ್ದಿದೆಯಲ್ಲ ಈ ಪ್ರಮುಖ ನಾಯಕರು, ಅದು ಗಮನ ಸೆಳೀತಾ ಇದೆ. ಹಾಗಾದ್ರೆ ಸರಿಗ ಆಗ್ತಿರೋದೇನು, ಹೈಕಮಾಂಡ್ ನಿರ್ಧಾರ ಮಾಡಿರೋದೇನು? ಒಂದಂತೂ ಕ್ಲಿಯರ್ ಆಗಿದೆ, dkshivakumar ಅವ್ರನ್ನ ಕೆಳಗಿಳಿಸಬೇಕು ಅಂತ ಈ ಕಡೆಯಿಂದ ಒತ್ತಡ ಅಲ್ವಾ, ಅಧ್ಯಕ್ಷ ಕುರ್ಚಿಯಿಂದ ಸಿಎಂ ಕುರ್ಚಿ ಕೊಡ್ಲಿ ಅಂತ dkshivakumar ಅವರ ಅಧಿಕಾರ ಹಂಚಿಕೆಯ ಸೂತ್ರದ ವಿಚಾರ. ಎರಡೂ ಕಡೆಯಿಂದನೂ ಒತ್ತಡ ಇದೆ. ಕ್ಲಿಯರ್ ಮಾಡಬೇಕು. ಒಂದು, dkshivakumar ಅವರನ್ನ ಇನ್ನೊಂದು ಅವಧಿಗೆ ನಾವು ಪ್ರತಿಷ್ಠಾಪಿಸ್ತೀವಿ, ಇನ್ನೊಂದು ಅವಧಿಗೆ ಅವರೇ ಅಧ್ಯಕ್ಷರು ಅನ್ನೋ ಘೋಷಣೆ ಆಗಿಬಿಟ್ರೆ ಡೆಲ್ಲಿಗೆ ಬರೋದು ಹೋಗೋದು ಆ ತಲೆನೋವಿರಲ್ಲ. ಇಲ್ಲ, ಅವಧಿ ಮುಗ್ದಿದೆ, ಲೋಕಸಭೆಗೆ ಲಾಸ್ಟು ಅಂತ ಹೇಳಿದ್ದಾಗಿತ್ತು, ಅವಧಿ ಮುಗ್ದಾಗಿದೆ, ಹಾಗಾಗಿ ಅವ್ರನ್ನ ಕೆಳಗಿಳಿಸೋದು, ಎರಡರೊಳಗೊಂದು ತೀರ್ಮಾನವನ್ನು ಪ್ರಕಟಿಸಲಿದೆ ಹೈಕಮಾಂಡ್. ಬಹುತೇಕ ಅಧ್ಯಕ್ಷ ಬದಲಾವಣೆ ಸನ್ನಿಹಿತ ಅಂತಲೇ ಹೇಳಲಾಗ್ತಿರೋದು. ಹಾಗಾಗಿ Satish jarakiholi ಅವರು ಜೋರ ಪ್ರಯತ್ನ ಶುರು ಮಾಡಿದ್ದಾರೆ. Satish jarakiholi ಒಂದು ಬಿಗ್ ಮೆಸೇಜ್ ಅನ್ನ ಡೆಲ್ಲಿಗೆ ಕೊಟ್ಟಿದ್ದಾರೆ ಈ ಹೊತ್ತಲ್ಲಿ, ಒಂದು ಎಕ್ಸಾಂಪಲ್ ಸಮೇತ. ಅವರು ಹೋಗಿ ಬಂದರು ಡೆಲ್ಲಿಗೆ, ಹೋಗಿ ಬಂದಾಗ ನನ್ನ ಜೊತೆ ಶಾಸಕರೆಷ್ಟಿದ್ದಾರೆ, ನನ್ನ ಜೊತೆ ಯಾವ ರೀತಿ ಸಮುದಾಯದ ಬಲ ಇದೆ, BJPಯಿಂದ ST ಸಮುದಾಯ ಹೇಗೆ ದೂರ ಆಗ್ತಿದೆ, ಇದನ್ನು ನಾವು ಹಿಡಿದಿಟ್ಕೊಳ್ಳೋಕೆ ಎಷ್ಟು ಸರಿಯಾದ ಸಮಯ ಇದು, ಎಲ್ಲವನ್ನೂ ಕೂಡ ಅರ್ಥ ಮಾಡಿಸಿ ಬರೋ ಪ್ರಯತ್ನ ಮಾಡಿದ್ರು. ಈಗ ಶಿಗ್ಗಾವಿ ಎಕ್ಸಾಂಪಲ್ ಕೊಟ್ಟವ್ರು ಹೇಳ್ತಿದ್ದಾರೆ, ಶಿಗ್ಗಾವಿಯಲ್ಲಿ BJPಗೆ ಅಷ್ಟು ಬಲ ಇದ್ರೂ ಕೂಡ ಕಾಂಗ್ರೆಸ್ ಅನ್ನ ಗೆಲ್ಲಿಸ್ಕೊಂಡ್ವಿ ಹೆಂಗೆ? Satish jarakiholi ಅಲ್ಲೇ ಹೋಗಿ ಠಿಕಾಣಿ ಹೂಡಿದ್ರು. ಆ ಒಂದು ಕ್ಷೇತ್ರದ ಟಾಸ್ಕ್ ಅನ್ನ Satish jarakiholi ಅಂಡ್ ಟೀಮ್ ಕೈಗೆತ್ಕೊಳ್ತು. ಹೇಗೆ ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಗೆಲುವಿಗೆ ಆಪರೇಷನ್ ಪ್ರಮುಖ ಆಯಿತು, dkshivakumar ಅವರು ಕರ್ಕೊಂಡು ಬಂದರು. ಅಲ್ಲಿ Satish jarakiholi ನೇರವಾಗಿ ಗೆಲುವಿಗೆ ಬೊಮ್ಮಾಯಿ ಅವರ ಬಲವನ್ನು ಕುಗ್ಗಿಸುವಲ್ಲಿ ಅನುಕೂಲ ಮಾಡಿಕೊಟ್ರು. ಅವರ ಪ್ರಯತ್ನ ಫಲ ಕೊಟ್ಟಿದೆ. ಸೊ ಅಹಿಂದ ಫಾರ್ಮುಲಾ ನಾವು ಬೇರೆ ಬೇರೆ ಕಡೆಗಳಲ್ಲಿ BJP ಬಲ ಇರೋ ಕಡೆಗಳಲ್ಲೂ ಹೇಗೆ ಅಪ್ಲೈ ಮಾಡ್ತೀವಿ, ನಮ್ಮದೇ ಸ್ಟೈಲಲ್ಲಿ ನಾವು ಹೇಗೆ ಪಕ್ಷ ಕಟ್ಟಬಲ್ಲೆವು. ಈಗ dkshivakumar ಅವರು ಹೆಚ್ಚು ಜನಪ್ರಿಯತೆ ತಗೊಳ್ತಾರೆ, ಆದರೆ ನಾವು ಸೈಲೆಂಟ್ ಆಗಿ ಕೆಲಸ ಮಾಡಿ ಪಕ್ಷಕ್ಕೆ ಹೇಗೆ ಲಾಭ ಮಾಡಿಕೊಡ್ತೀವಿ ಅನ್ನೋದನ್ನೆಲ್ಲ ಮನವರಿಕೆ ಮಾಡಿಕೊಡೋ ಪ್ರಯತ್ನ ಮಾಡ್ತಿದ್ದಾರೆ Satish jarakiholi. ಸೊ BJP ಜೊತೆಗಿರುವಂತಹ ಸಮುದಾಯವನ್ನೂ ಕೂಡ, ಅಂದರೆ ST ಮತಗಳು BJPಗೂ ಸಿಗತ್ತೆ, ಕಾಂಗ್ರೆಸ್ಗೂ ಸಿಗತ್ತೆ. ಅದರಲ್ಲೂ ಕೆಲವು ವರ್ಗಗಳು BJP ಜೊತೆಗೆ ನಿಂತಿರೋರು ಇದ್ದಾರೆ, ಅವರು ವಿಚಲಿತ ಆಗಿದ್ದಾರೆ. ಈ ಸಮಯ ಸರಿಯಾಗಿದೆ, ಹಾಗಾಗಿ ನಮಗ್ ಕೊಡಿ ಅಹಿಂದ ಬಲವನ್ನ ಸಿದ್ದರಾಮಯ್ಯನವರ ಬಳಿಕ ಮತ್ತಷ್ಟು ಗಟ್ಟಿಯಾಗಿ ಕಾಂಗ್ರೆಸ್ ಜೊತೆಗೆ ಹಿಡಿದಿಟ್ಟುಕೊಳ್ಳುವಂತ ನಾಯಕ ಅಂದ್ರೆ ಅದು Satish jarakiholi ಮಾತ್ರ ಅನ್ನುವಂಥ ಬಲ ಪ್ರಯೋಗ ಆಗ್ತಾ ಇದೆ. ಸೊ ಹೈಕಮಾಂಡ್ ಇದಕ್ಕೆ ಒಪ್ಪತ್ತಾ ಇಲ್ವಾ? ಇದು Satish jarakiholi ಅವರ ಸಂದೇಶ. dkshivakumar ಇಳಿಸ್ಬೇಕು ಮತ್ತು ಆ ಕುರ್ಚಿಯಲ್ಲಿ ನಾನು ಯಾಕೆ ಕೂರಬೇಕು ಅನ್ನೋದಕ್ಕೆ ಅವರು ಎಲ್ಲ ಬಗೆಯ ಕಾರಣಗಳನ್ನು ಕೊಟ್ಟು ಮೆಸೇಜನ್ನು ರವಾನಿಸಿದ್ದಾರೆ. ಆದರೆ ಹೈಕಮಾಂಡ್ ಆಲೋಚನೆ ಬೇರೆ ಇದೆಯಾ ಅನ್ನೋದೇ ಕುತೂಹಲ. ಸಿದ್ದರಾಮಯ್ಯನವರು ಈಗ ಡೆಲ್ಲಿಗೆ ಹೋಗ್ತಿದ್ದಾರೆ, 4 ದಿನ ಅಲ್ಲೇ ಇರ್ತಾರೆ, ಅಂದ್ರೆ 3 ದಿನ ಅಂತೂ ಮಾತುಕತೆಗೆ ಸಿಗತ್ತೆ. ಈ ಹೊತ್ತಲ್ಲಿ ಹನಿ ಟ್ರ್ಯಾಪ್ ಕೇಸನ್ನು ಪ್ರಸ್ತಾಪ ಮಾಡಲಿದ್ದಾರೆ ಸಿದ್ದರಾಮಯ್ಯನವರು ಅನ್ನೋದು ವೆರಿ ಕ್ಲಿಯರ್. ಯಾಕಂದ್ರೆ ದೊಡ್ಡ ದೊಡ್ಡ ಮಂತ್ರಿಗಳಿಗೆ ರಾಜಣ್ಣ ಅವರು ಒಬ್ರು ಹೇಳ್ಕೊಂಡ್ರು, ಕೊನೆಗೆ ಅದು ಎಲ್ಲಿ ಹೋಯ್ತು ಏನು ಕಥೆ ಅನ್ನೋದು ಗೊತ್ತಿಲ್ಲ, ಯೂ ಟರ್ನ್ ತಗೊಂಡಿದ್ದು ಗೊತ್ತಾಯ್ತು. ಹೇಳ್ಕೊಳ್ದಿರೋ ಇನ್ನಿಬ್ರು ಪ್ರಭಾವಿಗಳಿದ್ದಾರೆ. ಉತ್ತರ ಕರ್ನಾಟಕ ಭಾಗದವರೊಬ್ರು, ಬೆಂಗಳೂರು ವ್ಯಾಪ್ತಿಯವರೊಬ್ರು ಮಿನಿಸ್ಟ್ರು, ಅವ್ರ ಮಕ್ಕಳಿಗೆ ಗಾಳ ಹಾಕಲಾಗಿದೆ ಅನ್ನೋದೆಲ್ಲ ಕೇಳಿ ಬಂದಿದೆಯಲ್ವಾ. ಸೊ ಅವರು ಒತ್ತಡ ಹಾಕಿದ್ದಾರೆ ಈಗಾಗಲೇ ಮುಖ್ಯಮಂತ್ರಿಗಳ ಮೇಲೆ. ಹೈಕಮಾಂಡ್ ಮಟ್ಟದಲ್ಲಿ ಇದನ್ನು ತುಂಬಾ ಸೀರಿಯಸ್ ಆಗಿ ನಮ್ಮ ಹತ್ರ ಇರುವ ದಾಖಲೆಗಳ ಸಮೇತ ಬಣ್ಣ ಬಯಲು ಮಾಡಬೇಕು ಅಂತೆಲ್ಲ. ಇದು ಜನರ ಮುಂದೆ ಹೋಗಲ್ಲ, ಇನ್ನ ಕೇಸು ಇಲ್ಲಿಗೆ ಸಮಾಪ್ತಿ ಅಂತ ಅನ್ಸತ್ತೆ. ಬಟ್ ಪಕ್ಷದ ಒಳಗಡೆ ಅಂತೂ ಸೀರಿಯಸ್ ಆಗಿ ತಗೊಳ್ಳೇಬೇಕು ಅನ್ನೋ ರೀತಿ ಹಠ ಹಿಡಿದಿದ್ದು ಹೈಕಮಾಂಡ್ ಗಮನಕ್ಕೆ ಸಿದ್ದರಾಮಯ್ಯನವರೇ ಇದನ್ನು ಮಾತನಾಡಲಿದ್ದಾರೆ. ಮತ್ತೊಂದು ಕಡೆಗೆ ಸಂಪುಟ ಸರ್ಜರಿ, ಈಗ 2 ವರ್ಷ ಕಂಪ್ಲೀಟ್ ಆಗ್ತಿದೆ ಸರ್ಕಾರಕ್ಕೆ. ಈ ಹೊತ್ತಲ್ಲಿಯೇ ಸಂಪುಟ ಸರ್ಜರಿ ಮಾಡೋದಕ್ಕೆ ಸಿದ್ದರಾಮಯ್ಯನವರು ಪ್ಲಾನ್ ಮಾಡ್ಕೊಂಡಿರೋದು. ಹೈಕಮಾಂಡ್ ಮುದ್ರೆ ಒತ್ತಬೇಕಾಗಿದೆ. ಪ್ರಮುಖವಾಗಿ ಅಧ್ಯಕ್ಷ ಕುರ್ಚಿ Satish jarakiholi ಪರ ಸಿದ್ದರಾಮಯ್ಯನವರು ಬ್ಯಾಟ್ ಬೀಸಲಿದ್ದಾರೆ. ಪ್ರಮುಖ ಮಿನಿಸ್ಟರ್ಸ್ ಎಲ್ಲ KJ George ಮನೆಯಲ್ಲಿ ಅಲ್ಲಿ ಸೇರಿ ಮೀಟಿಂಗ್ ಮಾಡ್ತಿರೋದು. ಮಹಾದೇವಪ್ಪನವರು, KJ George, Zameer Ahmed Khan, ಇನ್ನಿತರರು ಅವರೆಲ್ಲರೂ Satish jarakiholi ಆಗಲಿ ಅಧ್ಯಕ್ಷರು ಅನ್ನೋ ರೀತಿಯಲ್ಲಿ ಬೆಂಬಲ ವ್ಯಕ್ತಪಡಿಸ್ತಿದ್ದಾರೆ. ಹಾಗಾಗಿ ಎಲ್ಲರ ಬಲವೂ ಇದೆ, Satish jarakiholi ಸರಿಯಾದ ವ್ಯಕ್ತಿ ಆ ಜಾಗಕ್ಕೆ ಅಂತ ಸಿದ್ದರಾಮಯ್ಯನವರು ಒತ್ತಡ ಹೇರಲಿದ್ದಾರೆ ಹೈಕಮಾಂಡ್ ಮೇಲೆ ಅನ್ನೋದಂತೂ ಖಚಿತ. ಈ ಮೀಟಿಂಗಲ್ಲಿ ಇದು ಅತ್ಯಂತ ಪ್ರಮುಖವಾದ ವಿಚಾರ. ಹೈಕಮಾಂಡ್ ಜೊತೆಗೆ Rahul Gandhi ಗಮನಕ್ಕೆ ಇದನ್ನ ತರೋದಿಕ್ಕೆ Satish jarakiholi ಅವರು ಯಾಕೆ ಆಗಬೇಕು, ಎಲೆಕ್ಷನ್ ಮುಂದಿನ ಎಲೆಕ್ಷನ್ ಅವ್ರ ನಾಯಕತ್ವದಲ್ಲಿ ಯಾಕೆ ಆಗಬೇಕು ಅನ್ನೋದನ್ನ ಅರ್ಥ ಮಾಡಿಸುವಂತಹ ಪ್ರಯತ್ನದಲ್ಲಿ ಈಗ ಸಿದ್ದರಾಮಯ್ಯನವರಿದ್ದು, ಬೆಳಗಾವಿ ಸಾಹುಕಾರ್ಗೆ ಭರ್ಜರಿ ಬಲ ಬಂದಿದೆ. ಒಂದ್ ಕಡೆ CM ಇಂದ, ಮತ್ತೊಂದ್ ಕಡೆ ಸಚಿವರುಗಳಿಂದ. ಆದ್ರೆ ಹೈಕಮಾಂಡ್ ನಿರ್ಧಾರ ಏನು ಅನ್ನೋದೇ ಕುತೂಹಲ. ಈಗ kharge ಅವರು eshwar khandre ಅವ್ರ ಜೊತೆಗೆ ಮಾತುಕತೆ ನಡೆಸಿದ್ದಾರೆ ಅನ್ನೋದು ಮೂಲಗಳ ಮಾಹಿತಿ. ಲಿಂಗಾಯತ ಕೋಟ, ಉತ್ತರ ಕರ್ನಾಟಕ, ಬೇರೆ ಬೇರೆದೆಲ್ಲ ಫಾರ್ಮುಲಾ ವರ್ಕೌಟ್ ಆಗುತ್ತೆ. BJPಲಿ ಬೇರೆ ಲಿಂಗಾಯತ ಮತಗಳು ಜಟಾಪಟಿ ಆಗ್ತಿರೋ ಹೊತ್ತಲ್ಲೇ ನಾವು ಸರಿಯಾದಂತಹ ಬಾಣವನ್ನು ಬಿಡಬೇಕು ಅಂತ eshwar khandre ಅವರನ್ನ ನೇಮಕ ಮಾಡಿಬಿಟ್ರೆ ಅವರು kharge ಅವರ ಆಪ್ತರು ಹೌದು, ಸಿದ್ದು ಬಣದಲ್ಲೂ ಇದ್ದಾರೆ. ಯಾರು ಕೂಡ ಅವರನ್ನು ವಿರೋಧ ಮಾಡೋರಿರಲ್ಲ. ಸೊ ಈ ಸಂಘರ್ಷಕ್ಕೆ ಅಂತ್ಯ ಹಾಡಬಹುದು ಅನ್ನೋ ಲೆಕ್ಕಾಚಾರದಲ್ಲಿ kharge ಅವರು ತನ್ನ ಹಿಡಿತವನ್ನು ಬಲಪಡಿಸ್ಕೊಳ್ಳೋದಕ್ಕೆ ಪ್ಲಾನ್ ಮಾಡ್ದಂಗೆ ಕಾಣಿಸ್ತಾ ಇದೆ. ಈಗ ಬೇರೆ dkshivakumar ಅವ್ರ ಮನೆಗೆ eshwar khandre ಅವರ ಪುತ್ರ ಸಾಗರ್ ಖಂಡ್ರೆ ಬಂದಿರೋದು ನೋಡ್ತಾ ಇದ್ರೆ dkshivakumar ಕೆಳಗಿಳಿಯುವಾಗ್ಲೂ ಕಂಡೀಷನ್ ಹಾಕ್ತಾರ, ಆಯ್ತು ನಾನು ಕೆಳಗಿಳಿಯಲೇಬೇಕು ಅಂದ್ರೆ ಸಿದ್ದು ಕ್ಯಾಂಪ್ನವರು ಕೊಡಬಾರ್ದು ಅಥವಾ Satish jarakiholi ಕೊಡಬಾರ್ದು, ನ್ಯೂಟ್ರಲ್ ಆಗಿರೋರು ಕೊಡಿ ಅನ್ನೋ ರೀತಿಯಲ್ಲಿ ಹೈಕಮಾಂಡ್ ಅಕಸ್ಮಾತ್ ಖಂಡ್ರೆ ಅವ್ರ ಹೆಸರನ್ನ ಸೂಚಿಸಿದ್ರೆ ನನ್ನ ಬಲವೂ ಇರುತ್ತೆ, ಅವ್ರಿಗೆ ನಾನು ಬಲ ತುಂಬ್ತೀನಿ ಅನ್ನೋ ರೀತಿಯಲ್ಲಿ ಇಂಥವ್ರನ್ನ ಮಾಡಬೇಡಿ ಅಂತ ನಿರ್ಗಮಿಸೋರ್ಗೆ ಒಂದಿಷ್ಟು ಡಿಮ್ಯಾಂಡ್ ಇಡೋದಕ್ಕೆ ಅವಕಾಶ ಇರುತ್ತಲ್ಲ. ಹಾಗಾಗಿ dkshivakumar Khandre ಅವ್ರಿಗೆ ಬಲ ತುಂಬಿಬಿಟ್ರೆ ಸತೀಶ್ ಹಣಿಯೋದಕ್ಕೆ ಆಗ ಸ್ವಲ್ಪ ಟೆನ್ಷನ್ ಆಗಬಹುದು ಅಂತ ಅನಿಸ್ತಾ ಇದೆ. 2-3 ಹೆಸರುಗಳೀಗ ಕೇಳಿ ಬರ್ತಾ ಇರೋದು, ಸಂತೋಷ್ ಲಾಡ್ ಇಂದ ಹಿಡಿದು ಸುಮಾರು ಜನ ಈಗ ರೇಸಿಗೆ ಬಂದಿದ್ದಾರೆ. ಆದ್ರೆ ಗಟ್ಟಿಯಾಗಿ ಪ್ರಯತ್ನ ನಡೀತಿರೋದು Satish jarakiholi ಅವರ ಕಡೆಯಿಂದ. ಆದರೆ ಅಚ್ಚರಿಯ ಆಯ್ಕೆ ಅನ್ನುವಂತೆ ವಕ್ಫ್ ಬೋರ್ಡ್ ಅಧ್ಯಕ್ಷರನ್ನಾಗಿ kharge ಆಪ್ತರನ್ನ ನೇಮಕ ಮಾಡಲಾಯಿತು. ಜಮೀರ್ ಅಹಮದ್ ಖಾನ್ ರಾಜೀನಾಮೆ ಕೊಡೋಕೆ ಮುಂದಾಗಿದ್ರು. ಅಷ್ಟರ ಮಟ್ಟಿಗೆ ಈಗ ಕರ್ನಾಟಕ ಪಾಲಿಟಿಕ್ಸ್ ಅಲ್ಲಿ, Karnataka Congress ಅಲ್ಲಿ kharge ಅವರ ಹಿಡಿತ ಜಾಸ್ತಿ ಆಗಿದೆ. ಅಂಥದ್ರಲ್ಲಿ KPCC ಅಧ್ಯಕ್ಷರ ಆಯ್ಕೆಯಲ್ಲಿ ಸುಮ್ಮನೆ ಇರೋಕೆ ಸಾಧ್ಯನಾ ಅವರು? ಸೊ ಬಿಗ್ ಸರ್ಪ್ರೈಸ್ ಕಾದಿದ್ಯಾ ಅನ್ನೋ ಚರ್ಚೆಯೂ ಒಂದು ಶುರು ಆಗಿದೆ. ಇದ್ರ ನಡುವೆ ಈಗ ಸಿದ್ದರಾಮಯ್ಯನವರ ಡೆಲ್ಲಿ ಪ್ರವಾಸ ಅತ್ಯಂತ ಮಹತ್ವ ಪಡ್ಕೊಂಡಿರೋದು. ಇದ್ರ ನಡುವೆ ಕಾಂಗ್ರೆಸ್ ಹೈಕಮಾಂಡ್ ಮೊದಲ ತಲೆದಂಡ ತಗೊಳ್ಳೋಕೆ, ರಾಜ್ಯ ಕೈ ಜಟಾಪಟಿಗೆ ಮೊದಲ ತಲೆದಂಡ ಮಾಡೋದಕ್ಕೆ ರೆಡಿಯಾಗಿದೆ. ಬೇರೆ ಯಾರು ಅಲ್ಲ, ಸುರ್ಜೇವಾಲಾ. ಸುರ್ಜೇವಾಲಾ ಉಸ್ತುವಾರಿಯಾಗಿ ನೇಮಕ ಆದಾಗ್ನಿಂದನೂ ಸಮಸ್ಯೆ ಆಗ್ತಿದೆ ಅನ್ನೋ ಒಂದು ಕಂಪ್ಲೇಂಟ್ ಸಿಕ್ಕಾಪಟ್ಟೆ ಇದೆ. ಅದರಲ್ಲೂ ಒಬ್ಬರು ಫೇವರ್ ಆಗಿ ಅವ್ರು ಕೆಲಸ ಮಾಡ್ತಾರೆ, ಸರಿಯಾದಂಥ ಫೀಡ್ಬ್ಯಾಕ್ ಕೊಡಲ್ಲ, ಅಲ್ಲಿ ಬೇರೆ ರೀತಿ ಮ್ಯಾನಿಪುಲೇಟ್ ಮಾಡ್ತಿದ್ದಾರೆ ಹೈಕಮಾಂಡ್ ಮಟ್ಟದಲ್ಲಿ. ಇಲ್ಲಿ ಏನೇನು ನಡೀತಿದೆ ಅಸಲಿ ಕಾರಣಗಳೆಲ್ಲ ಗೊತ್ತು ಅವ್ರಿಗೆ, ಆದರೆ ಯಾವುದನ್ನು ಗಮನಕ್ಕೆ ತಂದಿಲ್ಲ. ಇಂಥದ್ದೆಲ್ಲ ದೂರುಗಳಿವೆ. ಮೊನ್ನೆ ಅಷ್ಟೇ ಜಟಾಪಟಿ ತಾರಕಕ್ಕೇರಿದಾಗ ಸುರ್ಜೇವಾಲಾ ವಿರುದ್ಧನೇ ಆಕ್ರೋಶ ಸ್ಫೋಟವಾಗಿತ್ತು. dkshivakumar ಅವರು ಸುರ್ಜೇವಾಲಾ ಅವ್ರನ್ನ ತಮಗೆ ಬೇಕಾದಂತೆ ಎಲ್ಲ ರೀತಿಯಲ್ಲಿ ಹೈಕಮಾಂಡ್ ನೋಡ್ಕೊಳ್ಳೋ ಥರ ಮಾಡ್ತಿದ್ದಾರಾ, ಸುರ್ಜೇವಾಲಾ ಅವರು ಸದಾ dkshivakumar ಪರವಾಗೇ ಇದ್ದಾರಾ, ಇಂಥದ್ದೆಲ್ಲ ಆಕ್ರೋಶ ಇದೆ. ಸೊ ಸುರ್ಜೇವಾಲಾ ಅವರನ್ನ ಬದಲಿಸೋ ಮೂಲಕ, ಆ ಜಾಗಕ್ಕೆ ಬೇರೆಯವ್ರನ್ನ ತರೋ ಮೂಲಕ ಸರಿಯಾಗಿ ಎರಡೂ ಟೀಮನ್ನು ಕೂಡ ಮುನ್ನಡೆಸ್ಕೊಂಡು ಹೋಗುವಂಥ, ಇಲ್ಲೇನೇ ಸಮಸ್ಯೆ ಇದ್ರೂ ಸರಿಯಾದ ರೀತಿಯಲ್ಲಿ ಹೈಕಮಾಂಡ್ಗೆ ತಲುಪಿಸುವಂಥ ನಾಯಕ ಬೇಕು ಅನ್ನೋದು ಡಿಮ್ಯಾಂಡು. ಆ ಡಿಮ್ಯಾಂಡನ್ನು ಫುಲ್ಫಿಲ್ ಮಾಡೋದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಿದ್ದು. ಇನ್ನೇನು 2 ವಾರಗಳ ಒಳಗಡೆ ಈ ತಿಂಗಳಲ್ಲೇನೆ ಸುರ್ಜೇವಾಲಾ ಬದಲಾವಣೆ ಆಗಲಿದ್ದಾರೆ. Karnataka Congress ನಲ್ಲಿ ಆಗ್ತಿರೋ ಜಟಾಪಟಿಗೆ ಅಂತ್ಯ ಹಾಡೋದಿಕ್ಕೆ ಬೇರೆ ಬೇರೆ ದಾರಿಗಳನ್ನ ಹುಡುಕ್ತಿರೋದು ಈಗ ಹೈಕಮಾಂಡ್. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.